ಬಸ್ ಹರಿದು ವಿದ್ಯಾರ್ಥಿ ಸಾವು ದೃಶ್ಯ ಸಿಸಿ ಟಿವಿಯಲ್ಲಿ ಸೆರೆ ಅತ್ನಿ ಮೂತ್ರ ವಿಸರ್ಜನೆಗೆಂದ ಬಂದ ಶಾಲಾ ಬಾಲಕನ ಮೇಲೆ ಸರ್ಕಾರಿ ಬಸ್ ಹರಿದು ವಿದ್ಯಾರ್ಥಿ ಸ್ಥಳದಲ್ಲೇ ಸಾವು ನಪ್ಪಿರುವ ಘಟನೆ ಅತ್ನಿ ಪಟ್ಟಣದಲ್ಲಿ ನಡೆದಿದೆ ಸುನಿಲ್ ಬಂಡಗರ್ ಹತ್ತು ವರ್ಷದ ಮೂರ್ತ ದುರ್ದೈವಿಯಾಗಿದ್ದು ಬಾಲಕ ಪಟ್ಟಣದ ಗಲಗಲಿ ಆಸ್ಪತ್ರೆ ಬಳಿ ಟ್ಯೂಷನ್ ಬಂದಿದ್ದ ಮಧ್ಯಾಹ್ನ ಗೆಳೆಯರೊಂದಿಗೆ ಮೂತ್ರ ವಿಸರ್ಜನೆಗೆ ರಸ್ತೆ ಬದಿ ಹೊರಟಾಗ ಹಿಂಬಂದಿಯಿಂದ ಬಂದ ಕೆಆರ್ಟಿ ಬಸ್ ಬಾಲಕನ ಮೇಲೆ ಹರಿದಿದ್ದು ವಿದ್ಯಾರ್ಥಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಘಟನಾ ಸ್ಥಳಕ್ಕೆ ಅಥಣಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಬಾಲಕನ ಕಳೆದುಕೊಂಡ ಕುಟುಂಬಸ್ಥರು ಆಕ್ರಂದ ಕ್ರಂದ ಮುಗಿಲು ಮುಟ್ಟಿದೆ ಪ್ರತಿನಿಧಿ ರಾಕೇಶ್ ನಸಲಾಪುರಿ ಬೆಳಗಾವಿ What are you